ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಅಪಾಂಗ ಮಹಿಮೆ ವರ್ಣನೆ ಮಾಡಿರತಕ್ಕಂತಹ ಹದಿಮೂರನೇ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನ ಆಲಿಸೋಣ.
ನರಂ ವರ್ಷೀಯಾಂಸಂ ನಯನವಿರಸಂ ನರ್ಮಸೂಜಡಂ ತವಾಪಾಂಗಾಲೋಕೆ ಪತಿತಮನುಧಾವಂತಿ ಶತಶಃ ಗಲದ್ವೇಣೀಬಂಧಃ ಕುಚಕಲಶವಿಸ್ರಸ್ತಸಿಚಯ ಹಠಾತ್ರುಟ್ಯತ್ಕಾಂಚೋ ವಿಗಲಿತದುಕೂಲ ಯುವತಯಃ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ವರ್ಷೀಯಾಂಸಂ ನಯನ ವಿರಸಂ ನರ್ಮಸು ಜಡಂ ತವಾಪಾಂಗಾ ಲೋಕೆ ಪತಿತಂ ನರಂ ಶತಶೋ ಯುವತಯಃ ಗಳದ್ವೇಣಿ ಬಂಧಾಃ ಕುರ್ಶ ಕಲಶ ವಿಸ್ರಸ್ತ ಸಿಚಯಾಃ ಹಠಾತ್ ತ್ರುಟ್ಯತ್ ಕಾಂಚ್ಯಃ ವಿಗಳಿತ ದುಕೂಲಾಃ ಸತ್ಯಃ ಅನುಧಾವಂತಿ. ಹೇ ಭಗವತಿ, ವರ್ಷೀಯಾಂಸಂ ನಯನ ವಿರಸಂ, ನಿನ್ನ ಕೃಪಾದೃಷ್ಟಿ ಬಿದ್ದರೆ ಸಾಕು, ನಿನ್ನ ಕೃಪೆಯ ವರ್ಷ ಕೃಪೆಯ ವರ್ಷ ಒಬ್ಬ ವ್ಯಕ್ತಿ ಮೇಲೆ ಆದ್ರೆ ಸಾಕು, ಅದು ಎಷ್ಟರ ಮಟ್ಟಿಗೆ ಪರಿಣಾಮವನ್ನ ಬೀರುತ್ತೆ. ನಿನ್ನ ಕೃಪೆಯ ವರ್ಷ, ನಿನ್ನ ಕಡೆಗಣ್ಣ ನೋಟ ಒಬ್ಬ ವ್ಯಕ್ತಿಯ ಮೇಲೆ ಬಿದ್ದರೆ ಅದು ಎಷ್ಟರ ಮಟ್ಟಿಗೆ ಪರಿಣಾಮವನ್ನು ಉಂಟು ಮಾಡುತ್ತೆ ಅಂದ್ರೆ, ನರ್ಮಸು ಜಡಂ ತವಾಪಾಂಗ ಲೋಕೆ ಪತಿತಂ ನರಂ, ಅಂದ್ರೆ ಆ ವ್ಯಕ್ತಿ ವೃದ್ಧನಾಗಿದ್ದು ಆತನಿಗೆ ಮೈಯಲ್ಲಿ ಶಕ್ತಿನೂ ಇಲ್ಲ, ಆತ ನೋಡೋದಕ್ಕೂ ಬಹಳ ವಿಕಾರವಾಗಿದ್ದಾನೆ ಅಥವಾ ನೋಡೋದಕ್ಕೂ ಸಹ ಕುರೂಪಿಯಾಗಿದ್ದಾನೆ, ಆತನಿಗೆ ರತಿ ಕೇಳಿಯ ಯಾವ ಶಕ್ತಿನೂ ಇಲ್ಲ, ಅಂಥ ವ್ಯಕ್ತಿನ ಯಾವ ಹೆಣ್ಣು ತಾನೇ ಬಯಸ್ತಾಳೆ. ಆದರೆ ಅಂಥ ವ್ಯಕ್ತಿ ಕೂಡ ವರ್ಷೀಯಾಂಸಂ ನಯನ ವಿರಸಂ, ನಿನ್ನ ದೃಷ್ಟಿ ಆತನ ಮೇಲೆ, ಕೃಪಾದೃಷ್ಟಿ ಆತನ ಮೇಲೆ ಬಿದ್ದಿದ್ದೇ ಆದ್ರೆ ಏ ಹೇಗಾಗತ್ತಪ್ಪ ಅಂತಂದ್ರೆ ಆ ಮನುಷ್ಯನ ಸ್ಥಿತಿ, ಶತಶೋ ಯುವತಯ ಗಳದ್ವೇಣಿ ಬಂದಾಹ ಕುಚಕಲಶ ವಿಸ್ರಸ್ತ ಸಿಚಯಾಹ ಹಠಾತ್ ತ್ರುಟ್ಯತ್ ಕಾಂಚಃ ವಿಗಳಿತ ದುಕೂಲಾಹ ಸತ್ಯಃ ಅನುಧಾವಂತಿ. ಮೂರು ಲೋಕದಲ್ಲಿಯೂ ಇರ್ತಕ್ಕಂತಹ ಯುವ ಯೌವನವಂತಿಯ ಯೌವನವತಿಯರಾಗಿರ್ತಕ್ಕಂತಹ ಸ್ತ್ರೀಯರು ಅವರ ಸೀರೆ ಗಂಟು ಸಡಿಲಿ ಬೀಳೋ ಹಾಗಿದ್ರು, ಕುಚ ಕುಂಭಗಳ ಮೇಲೆ ಇರ್ತಕ್ಕಂಥ ಸೆರಗು ಜಾರಿ ಬೀಳ್ತಾ ಇದ್ರು ಕೆಳಗೆ, ಶೀಘ್ರ ಗಮನದಿಂದ ಕಾಂಚಿ ಧಾಮ ಹರಿಯೋ ಹಾಗೆ, ಕಾಂಚಿಯ ಧಾಮ ಅಂತಂದ್ರೆ ಸೊಂಟಕ್ಕೆ ಕಟ್ಟಿರ್ತಕ್ಕಂಥ ಪಟ್ಟಿ, ಆ ಪಟ್ಟಿ ಕಿತ್ಕೊಂಡು ಬಿದ್ದು ಹೋಗ್ಬೇಕು ಹಾಗೆ ಸೀರೆ ಅದು ಬಿದ್ದು ಹೋಗ್ತಿದ್ದಕ್ಕೆ ಏನಾಗುತ್ತೆ, ಸೀರೆ ನೆರಿಗೆ ಜಾರಕ್ಕೆ ಹಿಡಿಯತ್ತೆ. ಸೀರೆ ನೆರಿಗೆ ಜಾರ್ತಾ ಇದ್ರೂ ಕೂಡ ಅದನ್ನು ಹಾಗಾಗೆ ಹಿಡ್ಕೊಂಡು ಬ ಹಾಗೆ ಹಿಡ್ಕೊಂಡು ಆ ವ್ಯಕ್ತಿಯ ಹಿಂದೆ ಓಡ್ ಬರ್ತಾ ಇದ್ದಾರೆ. ಅದರ ವ್ಯಕ್ತಿ ಯಾರು? ವೃದ್ಧನಾಗಿರ್ತಕ್ಕಂಥವನು, ಅಪಾಂಗ.
ಆತ ಬ ನೋಡೋದಕ್ಕೂ ಅಷ್ಟು ಚೆನ್ನಾಗಿಲ್ಲ, ಕೃತಿಕ್ಕೆ ರತಿಕ್ರೀಡೆಯಾಗ್ಲಿ ಕಾಮಕೇಳಿನಲ್ಲಾಗ್ಲಿ ಪರಿ ಪರಿಚಿತನೂ ಅಲ್ಲ, ಸ್ಫುರದ್ರೂಪಿಯೂ ಅಲ್ಲ, ವೃದ್ಧನಾಗಿರ್ತಕ್ಕಂಥವನು. ಅಂತಹ ವ್ಯಕ್ತಿ ಕೂಡ ಆ ನಿನ್ನ ಕೃಪಾದೃಷ್ಟಿ ಏನಾದರೂ ಅವನ ಮೇಲೆ ಬಿದ್ದಿದ್ದೇ ಆದರೆ ಮೂರು ಲೋಕದಲ್ಲಿರ್ತಕ್ಕಂತಹ ಸ್ತ್ರೀಯರು ಕೂಡ ಅವನತ್ತ ಆಕರ್ಷಿತರಾಗ್ತಾರೆ. ಮೊದಲು ಹೇಳಿದ ಪ್ರಕಾರಕ್ಕೆಲ್ಲ ಕುರೂಪಿಯಾದ ಮನುಷ್ಯ ನಿನ್ನ ಮಹಿಮೆಯಿಂದ ಮನ್ಮಥನೆಂದು ತಿಳಿದುಕೊಂಡು ಸ್ತ್ರೀಯರು ಅವನ ಹಿಂದೆ ಓಡಿ ಬರ್ತಾ ಇದ್ದಾರೆ ಅನ್ನೋ ಒಂದು ಅಭಿಪ್ರಾಯ. ಇಲ್ಲಿ ಆ ಕಾರಣಕ್ಕೋಸ್ಕರನೇ ಸಾಧನೆ ಮಾಡೋದಲ್ಲ, ನಾನು ಹೇಗೇ ಇರಲಿ ಏನೇ ಇರಲಿ ನನ್ನ ಹಿಂದೆ ಹೆಂಗಸರೆಲ್ಲ ಓಡ್ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಸಾಧನೆ ಮಾಡಿದರೆ ನಿಜವಾಗ್ಲೂ ಅದೇನಾರ ಘಟಿಸಿದ್ರೆ, ಯಾಕೆಂತಂದ್ರೆ ಅದು ಘಟಿಸಿಲ್ಲ ಅಂತ ತಿಳ್ಕೊಬಿಡಿ. ಈ ಜಗತ್ತಿನಲ್ಲಿ ಎಷ್ಟೋ ಸಂದರ್ಭಗಳನ್ನು ನೋಡಿದ್ದೀನಿ ನಾವು, ಎಷ್ಟೋ ಕಡೆ ವಿಶೇಷವಾಗಿ ಈ ಆಧ್ಯಾತ್ಮ ಗುರುಗಳು ಅಂತ ಇರ್ತಾರೆ. ಅವರು ವಾಸ್ತವವಾಗಿ ಜನಗಳನ್ನು ಆಧ್ಯಾತ್ಮ ಸಾಧನೆಯ ಮಾರ್ಗದಲ್ಲಿ ನಿರ್ದೇಶನ ಮಾಡಿ ಅವ್ರಿಗೊಂದು ಮಾರ್ಗದರ್ಶನ ಕೊಟ್ಟು ಅವರನ್ನು ಒಂದು ಸರಿಯಾದ ದಿಕ್ಕಿನಲ್ಲಿ ಕಳಿಸ್ಬೇಕು. ಅದಕ್ಕೋಸ್ಕರ ಏನಾಗಿರುತ್ತೆ, ಅವರು ಸ್ವ ಸ್ವತಃ ಅವರು ವೈಯಕ್ತಿಕವಾಗಿ ಸಾಕಷ್ಟು ಸಾಧನೆ ಮಾಡಿರ್ತಾರೆ. ಅವರ ಸಾಧನೆಯ ಕಾರಣದಿಂದಾಗಿ ಅವರ ದೇಹ, ಮನಸ್ಸು, ಹೃದಯ ಎಲ್ಲವೂ ಪರಿಶುದ್ಧವಾಗಿರುತ್ತೆ. ಆ ಪರಿಶುದ್ಧವಾದ ಹೃದಯ, ಮನಸ್ಸು, ದೇಹದಿಂದಾಗಿ ಏನಾಗುತ್ತೆ, they become ಒಂಥರ I am the gate, ಅಂದ್ರೆ ಭಗವಂತನಿಗೆ ಅವರು ದ್ವಾರವಾಗಿರ್ತಾರೆ. ಅವರ ಮೂಲಕ ಭಗವಂತ ಅವರನ್ನು ಮಾಧ್ಯಮವಾಗಿ ಬಳಸ್ಕೊಂಡು ಬೇರೆಯವರಿಗೆ ಮಾರ್ಗದರ್ಶನ ಕೊಡೋದಕ್ಕೆ ಸಾಧ್ಯವಾಗ್ತಾ ಇರುತ್ತೆ. ಬೇರೆ ಯಾರೇ ಬಂದರೂ ಸಹ ಅವರ ಹತ್ತಿರಕ್ಕೆ ಅವರ ಆಧ್ಯಾತ್ಮ ಮಾರ್ಗದಲ್ಲಿ ಮುಂದುವರಿಯೋದಕ್ಕೆ ಮಾರ್ಗದರ್ಶನ ಮಾಡ್ತಿರ್ತಾರೆ. ಎಲ್ಲದೂ ಚೆನ್ನಾಗಿರುತ್ತೆ. ಆದ್ರೆ ಇನ್ನೊಂದೇನಾಗುತ್ತೆ, ಅವರು ಅವರಿಗೆ ವೈಯಕ್ತಿಕವಾಗಿ ಅರವತ್ತು ಎಪ್ಪತ್ತು ಎಂಬತ್ತು ವರ್ಷ ಆಗಿದ್ರು ಕೂಡ, ನಾನು ಯಾರದ್ದು ಹೆಸರು ಹೇಳೋದಿಲ್ಲ, ನೀವೇ ನಿಮ್ಮ ಕಲ್ಪನೆಯಲ್ಲಿ ಮಾಡ್ಕೊಳ್ಬೋದು. ಅರವತ್ತು ಎಪ್ಪತ್ತು ಎಂಬತ್ತು ವರ್ಷ ಆಗಿದ್ರು ಕೂಡ ವಿಶೇಷವಾಗಿ ಸ್ತ್ರೀಯರು, ಯಾಕೆಂತಂದ್ರೆ ಸ್ತ್ರೈಣ ಗುಣ ಅಂತಕ್ಕಂಥದ್ದೇ ಹಾಗೆ, ಅವರಿಗೆ ಆ ಒಂದು ನಿರ್ಮಲವಾದ ಹೃದಯವನ್ನು ನೋಡ್ತಿದ್ದಂಗೆ ಬಹಳ ಬೇಗ ತುಂಬಾ ಆಕರ್ಷಿತರಾಗ್ಬಿಡ್ತಾರೆ. ಅವರ ಬಾಹ್ಯ ಸೌಂದರ್ಯದಿಂದ ಆಕರ್ಷಿತರಾಗಿರೋದಲ್ಲ, ಯಾಕೆಂತಂದ್ರೆ ಬಾಹ್ಯ ಸೌಂದರ್ಯದಿಂದ ಆಕರ್ಷಿತರಾಗೋಕೆ ಅವ್ರಾಗ್ಲೇ ಅರವತ್ತು ಎಪ್ಪತ್ತು ವರ್ಷ ವೃದ್ಧರು, ಅವ್ರ ಕೂದಲೆಲ್ಲ ನರೆತು ಹೋಗಿರುತ್ತೆ, ಮೈ ಚರ್ಮ ಎಲ್ಲ ಸುಕ್ಕು ಬಿದ್ದು ಹೋಗಿರುತ್ತೆ. ಹಾಗಿದ್ದರೂ ಕೂಡ ಅವರಿಂದ ತೀವ್ರವಾಗಿ ಹೆಣ್ಣು ಮಕ್ಕಳು ಆಕರ್ಷಿತರಾಗೋದನ್ನ ನಾವು ನೋಡಿದ್ದೀವಿ ಎಷ್ಟೋ ಕಡೆ. ಆದ್ರೆ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಎಷ್ಟೋ ಸರಿ ಆ ಸಮಯದಲ್ಲಿ ಆ ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂಥ ಆಧ್ಯಾತ್ಮ ಗುರು ಎಚ್ಚರವನ್ನ ವಹಿಸ್ತಿಲ್ಲ ಅಂತಂದ್ರೆ ಅವರು ಕಾಲು ಜಾರಿ ಅವರು ಅಧಪತನಕ್ಕೆ, ಇತ್ಲಾಗೆ ಈ ಉಳಿದವರನ್ನ ಮಾರ್ಗದರ್ಶನ ಮಾಡಿ ಅವರನ್ನ ಸರಿಯಾದ ದಾರಿನಲ್ಲಿ ಕರ್ಕೊಂಡು ಹೋಗೋದಿರ್ಲಿ, ಸ್ವತಃ ಆ ಯಾರು ಗುರು ಸ್ಥಾನದಲ್ಲಿ ಕೂತ್ಕೊಂಡು ಉಳಿದವರಿಗೆ ಮಾರ್ಗದರ್ಶನ ಮಾಡ್ತಾ ಇದ್ರು ತಮ್ಮ ಬಳಿಗೆ ಬರ್ತಾ ಇರ್ತಕ್ಕಂಥ ಸ್ತ್ರೀಯರ ಆಕರ್ಷಣೆಯ ಕಾರಣದಿಂದಾಗಿ, ಯಾಕೆಂತಂದ್ರೆ ಕಾಮ ಅಂತಕ್ಕಂತಹದ್ದು ಶಿವನನ್ನೇ ಬಿಡ್ಲಿಲ್ಲ. ಶಿವ ಬಹಳ ಕಷ್ಟದಿಂದ ಕಾಮನನ್ನು ಸುಟ್ಟಾಕ್ತಾನೆ. ಅದನ್ನು ಉಳಿದವರಿಗೆ ಗೆಲ್ಲೋದಕ್ಕೆ ಅವ್ರಿಗೆ ಅರವತ್ತು ವರ್ಷ ಆಗಲಿ, ಎಂಬತ್ತು ವರ್ಷ ಆಗಿರಲಿ, ನೂರು ವರ್ಷದ ಹತ್ರ ಬಂದಿರಲಿ, ಇನ್ನೂ ಕಾಮ ಜಾಗೃತವಾಗಿಯೇ ಇರುತ್ತೆ. ಶರೀರದ ಪ್ರಕೃತಿ ಅದು, ಸಹಜವಾದ ಪ್ರಕೃತಿ ಅದು. ಆದ್ರಿಂದ ಬಹುಶಃ ಅವರು ಆಧ್ಯಾತ್ಮ ಸಾಧನೆ ಮಾಡ್ತಿದ್ದ ಅಷ್ಟು ವರ್ಷಗಳು ಕೂಡ ಯಾವ ಸ್ತ್ರೀ ಸಂಘವನ್ನು ಮಾಡದೆ ಬಹಳ ಕಟ್ಟುನಿಟ್ಟಾಗಿ ಮಾಡ್ಕೊಂಡು ಬಂದಿದ್ರು ಅಂತಂದ್ರೆ, ಈಗ ಒಂದೇ ಸಲಕ್ಕೆ ಅದು ಸೆಳೆತ ಶುರುವಾಗುತ್ತೆ. ಇಷ್ಟು ವರ್ಷ ಸಾಧನೆ ಮಾಡ್ತಿದ್ದಾಗ ಯಾವ ಹೆಣ್ಣು ಕೂಡ ಅವ್ರ ಸಮೀಪಕ್ಕೂ ಬಂದಿರಲ್ಲ, ಅವರಿಗೆ ಯಾವ ಸ್ತ್ರೀ ಸಂಘವೂ ದೊರೆಯದೇ ಇರಬಹುದು. ಈಗ ಒಂದೇ ಸಲಕ್ಕೆ ಹೆಣ್ಣು ಮಕ್ಕಳು ಅಷ್ಟು ಆಕರ್ಷಿತರಾಗ್ತಿದ್ದ ಹಾಗೇನೆ ಅವರು ಭ್ರಷ್ಟರಾಗಿ ದಾರಿ ತಪ್ಪಿ ಬಿಡೋ ಸಾಧ್ಯತೆ ತುಂಬಾ ಇರುತ್ತೆ. ಆದರೆ ಇಲ್ಲಿ ವಾಸ್ತವವಾಗಿ ಹೇಳ್ತಾ ಇರ್ತಕ್ಕಂಥದ್ದು ತಾಯಿಯ ಕೃಪಾ ಕಟಾಕ್ಷ ಅಂತಂದ್ರೆ ತಾಯಿ ಸಹಸ್ರಾರದಲ್ಲಿ ಕುಳಿತು ಆತನ ಎಪ್ಪತ್ತೆರಡು ಸಾವಿರ ನಾಡಿಗಳನ್ನು ತನ್ನ ಅಮೃತ ಸಿಂಚನದಿಂದ ಸಚೇತನಗೊಳಿಸಿದ್ಲು ಅಂತಂದ್ರೆ ಆತನ ಶರೀರ, ಮನಸ್ಸು, ಹೃದಯ ಎಲ್ಲ ಎಷ್ಟು ಪವಿತ್ರವಾಗಿ ಹೋಗುತ್ತೆ, ಎಷ್ಟು ಪರಿಶುದ್ಧವಾಗತ್ತೆ. ಆ ಕಾರಣದಿಂದಾಗಿ ಎಲ್ಲ ಜನಗಳು ವಶೀಕರಣಕ್ಕೊಳಗಾಗ್ತಾ ಇರ್ತಾರೆ. ಈವನ್ ತಂತ್ರಶಾಸ್ತ್ರದ ಪ್ರಕಾರ ಕೂಡ ಇದಕ್ಕೆ ಫಲವನ್ನ ಸ್ತ್ರೀ ವಶೀಕರಣ ಅಂತಾನೆ ಹೇಳಿದೆ. ಈ ಶ್ಲೋಕವನ್ನು ನಿರಂತರವಾಗಿ ಯಾರು ಜಪಿಸ್ತಾನೆ ಅವನಲ್ಲಿ ಆ ಒಂದು ಭಾವ ನಿರಂತರವಾಗಿ ಮೂಡ್ತಾ ಹೋಗೋದ್ರಿಂದ ಸ್ತ್ರೀಯರು ಬಹಳ ಬೇಗ ಅವನ ಹತ್ರ ವಶೀಕರಣ, ಸ್ತ್ರೀಯರು ಅವನಿಂದ ವಶೀಕರಣಕ್ಕೆ ಒಳಗಾಗಿ ಅವನ ಹಿಂದೆ ಬರೋದಕ್ಕೆ ಶುರುವಾಗ್ತಾರೆ. ಆ ಸಮಯದಲ್ಲಿ ಆತ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಯಾಕೆಂತಂದ್ರೆ ಆತ ಏನು ಸಾಧನೆ ಮಾಡ್ತಿದ್ದಾನೆ ಆ ಸಾಧನೆಯಿಂದ ಪಥಭ್ರಷ್ಟನಾಗಿ ಯೋಗಭ್ರಷ್ಟನಾಗೋ ಎಲ್ಲ ಸಾಧ್ಯತೆಗಳು ಅಲ್ಲಿರುತ್ತೆ. ಆದ್ರಿಂದ ಇದನ್ನೇ ಹಿಂದೆ ನಮ್ಮ ಪುರಾಣಗಳನ್ನೆಲ್ಲ ಓದಬೇಕಾದ್ರೆ ಋಷಿ ಮುನಿಗಳು ತಪಸ್ಸು ಮಾಡ್ತಾ ಇದ್ರು. ತಪಸ್ಸು ಮಾಡ್ತಾ ಇರ್ಬೇಕಾದ್ರೆ ಇಂದ್ರಂಗೆ ಅವ್ರು ಎಲ್ಲಿ ನನ್ನ ಪದವಿನ ಕಿತ್ಕೊಂಡ್ಬಿಡ್ತಾರೋ ಅಂತ ಭಯ ಆಯಿತು. ಆ ಕಾರಣಕ್ಕೋಸ್ಕರ ಅಪ್ಸರಾ ಸ್ತ್ರೀಯರನ್ನ ಕಳಿಸ್ತಾ, ಅಪ್ಸರಾ ಸ್ತ್ರೀಯರನ್ನ ನೋಡ್ತಿದ್ದಂಗೆನೆ ಅವ್ರ ಮನಸ್ಸು ವಿಚಲಿತವಾಯಿತು, ಅವರ ತಪಸ್ಸು ಭ್ರಷ್ಟವಾಯಿತು. ಇಲ್ಲಿ ಅಪ್ಸರಾ ಸ್ತ್ರೀಯರು ಅಂತಂದ್ರೆ ಯಾರು? ಯಾರೋ ದೇವತಾ ಸ್ತ್ರೀಯರು ಬರ್ತಾರೆ ಅಂತ ಅಲ್ಲ, ಯಾರು ಸಾಧನೆಯ ಮಾರ್ಗದಲ್ಲಿ ಮುಂದುವರಿತಾರೆ ಅವರೇನೋ ಇಂದ್ರ ಪದವಿನ ಕಿತ್ಕೊಂಡ್ಬಿಡ್ತಾರೆ ಅಂತ ಅಲ್ಲ. ಸಾಧನಾ ಪಥದಲ್ಲಿ ಯಾರು ಮುಂದುವರಿತಾರೆ ಅವರಿಂದ ಸ್ತ್ರೀಯರು ಆಕರ್ಷಿತರಾಗ್ತಕ್ಕಂತಹದ್ದು ಬಹಳ ಅತ್ಯಂತ ಪ್ರಕೃತಿ ಸಹಜವಾದಂಥ ಕ್ರಿಯೆ. ಆ ಕ್ರಿಯೆಯಲ್ಲಿ ಸ್ತ್ರೀಯರು ಆಕರ್ಷಿತರಾದಾಗ, ಆ ಸ್ತ್ರೀಯರು ಅವರ ಸಮೀಪ ಬಂದಾಗ, ಅವರಿಗೋಸ್ಕರ ಏನು ಬೇಕಾದರೂ ಮಾಡೋದಕ್ಕೆ ಸಿದ್ಧವಾದಾಗ ಸಹಜವಾಗಿ ಅಪ್ಸರಾ ಸ್ತ್ರೀಯರು ಹಾಗೆ ಇರ್ತಾರೆ ಅವರು. ಅಪ್ಸರಾ ಸ್ತ್ರೀಯರು ಕೂಡ ಯಾವ ರೀತಿಯ ಸುಖವನ್ನು ಬೇಕಾದರೂ ಋಷಿಮುನಿಗಳಿಗೆ ಕೊಡೋದಕ್ಕೆ ಸಿದ್ಧವಾಗಿಯೇ ಬಂದಿರ್ತಾರೆ. ಆ ಕಾರಣದಿಂದಾಗಿ ಋಷಿಮುನಿಗಳು ತಮ್ಮ ಪಥದಿಂದ, ತಮ್ಮ ತಪಸ್ಸಿನಿಂದ ಭ್ರಷ್ಟರಾಗ್ಬಿಡ್ತಾರೆ. ವಿಶ್ವಾಮಿತ್ರನ ಕಥೆಯಲ್ಲಿ ಬರುತ್ತೆ, ಹತ್ತು ವರ್ಷಗಳು ನನಗೆ ಹತ್ತು ನಿಮಿಷಗಳ ತರ ಕಳೆದೋಯ್ತು ಮೇನಕೆ ಜೊತೆ ಕಳೀತಿರ್ಬೇಕಾದ್ರೆ, ನನಗೆ ಸಮಯ ಕಳೆದಿದ್ದೇ ಗೊತ್ತಾಗ್ಲಿಲ್ಲ. ಆ ನಂತರ ಗೊತ್ತಾಯ್ತು ನಾನು ಎಷ್ಟು ಸಮಯವನ್ನ ತಪಸ್ಸು ಮಾಡದೆ ಹಾಳು ಮಾಡ್ಬಿಟ್ಟೆ, ನಾನು ಬ್ರಾಹ್ಮಣ್ಯನ ಪಡ್ಕೊಳ್ಳೋದು ಹೇಗೆ, ಬ್ರಹ್ಮಜ್ಞಾನವನ್ನು ಪಡ್ಕೊಳ್ಳೋದು ಹೇಗೆ ಅಂತ ಮತ್ತೆ ಪುನಃ ತಪಸ್ಸಿಗೆ ಹೋಗ್ತಾನೆ. ಈ ರೀತಿ ಎಷ್ಟೋ ಜನ ಋಷಿಮುನಿಗಳ ಜೀವನದಲ್ಲಿ ಅದು ಸಹಜವಾಗಿ ಆಗ್ತಾ ಇರ್ತಕ್ಕಂತಹದ್ದು. ಪುರಾಣದ ಈ ಕಥೆಗಳನ್ನು ಓದಿದಾಗ್ಲಾದ್ರೂ ನಾವು ಎಚ್ಚರ ವಹಿಸ್ಬೇಕು ಮೊದಲೇ. ಹಾಗಂದ ಮಾತ್ರಕ್ಕೆ ಹೆಂಡತಿ ಮಕ್ಕಳನ್ನ ಬಿಟ್ಟು ಓಡ್ ಹೋಗಿ ಅಂತ ಅಲ್ಲ, ಅಥವಾ ಹೆಣ್ಣನ್ನ ಕಾಣ್ತಿದ್ದಂಗೆನೆ ಅಲ್ಲಿಂದ ಓಡೋಗಿ ಅಂತ ಅಲ್ಲ. ಹೆಣ್ಣನ್ನ ಗೌರವಿಸಿ, ಆಕೆಯ ದೇಹವನ್ನ ಗೌರವಿಸಿ, ಆಕೆ ನಿಮ್ಮಲ್ಲಿ ಆಕರ್ಷಣೆಗೊಂಡಾಗ ಆಕೆಗೆ ಒಂದು ಒಳ್ಳೆ ಮಾತನ್ನ ಹೇಳಿ, ತಾಯಿ ನೀನು ನನಗೆ ಮಾತೃ ಸ್ವರೂಪ, ನನಗೆ ಈಗಾಗಲೇ ಅರವತ್ತೆಪ್ಪತ್ತು ವರ್ಷ ಆಗಿದೆ ಅಂತಂದ್ರೆ ಐವತ್ತು ವರ್ಷ ದಾಟಿದ ಮೇಲೇನೆ ನಮಗೆ ಆ ವಯಸ್ಸಿನಲ್ಲಿ ಮಕ್ಕಳಾಗೋ ಅವಶ್ಯಕತೆ ಏನಿರಲ್ಲ. ಸಂತಾನಾಪೇಕ್ಷೆಯಿಂದ ನಾನು ನನ್ನ ಸ್ವಸ್ತ್ರೀ ಯಾರ ಜೊತೆಗೆ ನನ್ನ ವಿವಾಹವಾಗಿರುತ್ತೋ, ಯಾಕೆ ವಿವಾಹ ಅಂತಕ್ಕಂತಹದ್ದಲ್ಲಿ ಇಂಪಾರ್ಟೆನ್ಸ್ ತಗೊಳುತ್ತೆ ಅಂತಂದ್ರೆ, ನೀವು ಸಂತಾನಾಪೇಕ್ಷೆಗಳು ಅಂದ್ರೆ ಒಂದು ಮಗುವಿಗೆ ಜನ್ಮ ಕೊಡ್ತಕ್ಕಂಥವ್ರು, ಆ ಮಗುವಿಗೆ ಅಪ್ಪ ಅಮ್ಮ ಇಬ್ರು ಇದ್ರೇನೆ ಅದು ಒಂದು ಒಂದು ಸುರಕ್ಷತಾ ಭಾವದಲ್ಲಿ ಬೆಳೆಯುತ್ತೆ. ಆ ಸುರಕ್ಷತಾ ಭಾವದಲ್ಲಿ ಬೆಳೆದ ಮಗು ನಾಳೆ ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಯಾಗಬೇಕು, ಒಂದು ಸತ್ಸಂತಾನ ಆಗಬೇಕು. ಹಾಗಿಲ್ಲದಲ್ಲೇ ಸುಮ್ಮನೆ ಒಂದು ಮಗುನ ಹುಟ್ಟಿಸಿ ಹೊರಟು ಬಿಡೋದಲ್ಲ. ಆದ್ರಿಂದ ಆ ವಿಷಯದಲ್ಲಿ ಸತ್ಸಂತಾನಾಪೇಕ್ಷೆಗಳಾಗಿ ನಿಮ್ಮ ಸ್ವಸ್ತ್ರೀಯಲ್ಲಿ ಮಾತ್ರ ಕಾಮಕೇಳಿಯಲ್ಲಿ ತೊಡಗಿದರೆ ತೊಂದರೆ ಇಲ್ಲ. ಅದನ್ನ ಬಿಟ್ಟು ಸಿಕ್ಕಿದರೆ ಅಂತ ಹೇಳಿ ಸಿಕ್ಕ ಸಿಕ್ಕ ಕಡೆಯಲ್ಲಿ ಕಾಮಕೇಳಿಯಲ್ಲಿ ತೊಡಗಿದರೆ ಅದರಿಂದಾಗಿ ಪಥಭ್ರಷ್ಟರಾಗಿ ನಮ್ಮ ಜೀವನವನ್ನು ನಾವೇ ಹಾಳು ಮಾಡ್ಕೊಳ್ತಕ್ಕಂಥ ಸ್ಥಿತಿಗೆ ಹೋಗ್ಬಾರ್ದಲ್ವೇ? ಸೌಂದರ್ಯಲಹರಿ ಅಂತ ಶ್ಲೋಕಗಳ ಪಠಣ ಮಾಡಿ ಅದನ್ನು ಕೇಳಿ ಅದನ್ನು ನಾವು ಅಧ್ಯಯನ ಮಾಡೋದು ಈ ಉದ್ದೇಶಕ್ಕೋಸ್ಕರ ಆಗಬಾರ್ದು. ಅದರ ಉದ್ದೇಶವೇ ಬೇರೆ ಇರುತ್ತೆ. ಅಲ್ಟಿಮೇಟ್ಲಿ ಅದು ತಾಯಿ ಜೊತೆ ಐಕ್ಯ, ತಾಯಿ ಅಂದರೆ ಪರಬ್ರಹ್ಮನ ಜೊತೆ ಐಕ್ಯವಾಗ್ತಕ್ಕಂಥ ಸ್ಥಿತಿ, ಶಿವಸಾಯುಜ್ಯವನ್ನು ಪಡಿತಕ್ಕಂಥ ಸ್ಥಿತಿಗೆ ಹೋಗಬೇಕು. ಅದು ಬಿಟ್ಬಿಟ್ಟು ಅಧೋಗತಿಗೆ ಇಳಿಬಾರ್ದಲ್ವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.